ಹ್ಞೂ
ಸೊ ನರೇಂದ್ರ ಮೋದಿ ಅವರು ಮತ್ತೆ ಪಿ ಎಂ ಆಗ್ತಾ ಇದಾರೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ಅವ್ರು ಪಿ ಎಮ್ ಆಗೋದ್ರಿಂದ ತುಂಬ ಖುಷಿ ಇದೆ.
ಓಕೆ,
ಅವ್ರು ಪಿ ಎಮ್ ಆಗಲೇಬೇಕು. ಕೆಲವು ನ್ಯೂನ್ಯತೆಗಳೇನೇ ಇದ್ರೂ ಅವ್ರು ಸರಿ ಮಾಡಿಕೊಂಡು ಮತ್ತೆ ದೇಶದ ಅಭಿವೃದ್ಧಿಯತ್ತ ಸಾಕ್ತಾರೆ ಅಂತ ಜನಗಳಿಗೆ ನಂಬಿಕೆ ಇದೆ. ಖಂಡಿತ ಅವರು ಆ ವಿಶ್ವಾಸನ ಉಳಿಸ್ಕೋತಾರೆ.
ನಿಮ್ಗೆ ಸಂತೋಷ ಆಗ?
ಖಂಡಿತ ಸಂತೋಷ ಇದೆ.
Thank you.
ಅವರೇ ಪಿ ಎಮ್ ಆಗಬೇಕು, ಅವರೇ ಪಿ ಎಮ್ ಆಗಬೇಕಂತ ಹೇಳ್ತಾ ಇದ್ದೀನಿ
ಹೇಳಿ ಅವ್ರಿದ್ರೆ ಏನ ಏನಾಗ್ಬೋದು ಸರ್ ನೆಕ್ಸ್ಟ್ ಏನಂತೀರಾ ನೀವು?
ಸರ್. ಈ ಅವರಿದ್ದರೆ ಹಿಂದೂಗಳು ಖಂಡಿತ ಇನ್ನೂ ಜಾಗೃತರಾಗ್ತಾರೆ.
ನೆಕ್ಸ್ಟ್ ಸ್ಟೆಪ್ ಏನ್ ತಗೋಬೇಕು ಅಂತೀರಾ? ಹ್ಮ್ ಹ್ಮ್
ಬಟ್ ಆದರೂ ಈ ಮತ ಕೊಡೋದ್ರಲ್ಲಿ ಸ್ವಲ್ಪ ಎಡವಿದ್ದಾರೆ.
ಹ್ಮ್
ಅದನ್ನು ಸ್ವಲ್ಪ ಎಚ್ಚೆತ್ಕೊಂಡು ಮುಂದೆ ಆ ಹಿಂದುತ್ವ ಉಳಿಸ್ಕೋಬೇಕು ಅಂತ ಅಂದರೆ ಎಲ್ಲ ಒಗ್ಗಟ್ಟಿಂದ ಮತಗಳನ್ನ ಕೊಟ್ಟು ಇನ್ನೂ ಹೆಚ್ಚು ಸೀಟ್ ತರೋದ್ರ ಮೂಲಕ ನಮ್ಮ ಭಾರತ ದೇಶದಲ್ಲಿ ಹಿಂದುತ್ವ ಉಳಿಸ್ಬೇಕು ಅವರು ಖಂಡಿತ.
ಉಳಿಸ್ಬೇಕು ಅಂತೀರಾ?
ಇಲ್ಲ ಅಂದರೆ ಗೊತ್ತಲ್ಲ ಈಗ ಮುಸಲ್ಮಾನರ ಕತೆ, ಅವರಲ್ಲಿರೋ ಒಗ್ಗಟ್ಟು ನಮ್ಮಲ್ಲಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವೆಲ್ಲ ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ಮೋದಿ ಅಂತವ್ರನ್ನ ನಮ್ಮ ಅಣ್ಣ ಹೇಳ್ದಂಗೆ ಮತ್ತೆ ಇನ್ನೊಬ್ರನ್ನ ಹುಟ್ಟಾಕಿ ಅವರ ಕಾಲಾವಕಾಶನ ಇನ್ನೊಬ್ರಿಗೆ ಬಿಟ್ಕೊಡ್ಲಿ.
ಬಿಟ್ಕೊಡ್ಲಿ ಅಂತೀರಾ?
ಹ್ಞೂ ಅವ್ರು ಇರೋವರೆಗೆ ಚೆನ್ನಾಗಿರಲಿ ಖಂಡಿತ.
ಚೆನ್ನಾಗಿರ್ಬೇಕು. ಸರ್ ನಮಸ್ತೆ, ತಮ್ಮ ಅಭಿಪ್ರಾಯ ಸರ್? ಮತ್ತೆ ನರೇಂದ್ರ ಮೋದಿ ಅವರು ಪಿ ಎಂ ಆಗ್ತಾ ಇದ್ದಾರೆ, ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮಗೆ ನಿಜವಾಗ್ಲೂ ತುಂಬ ಸಂತೋಷ ಆಗಿದೆ.
ಹಾ
ಹತ್ತು ವರ್ಷ ಒಬ್ಬ ವ್ಯಕ್ತಿ ಆಳ್ವಿಕೆ ಮಾಡಿ ಮೂರನೇ ಅವಧಿ ಅಂದರೆ ನೆಕ್ಸ್ಟ್ ಹದಿನೈದು ವರ್ಷಕ್ಕೆ ಅವ್ರು ಬರಬೇಕು ಅನ್ನೋದು ಖಂಡಿತವಾಗಲೂ ಕಡಿಮೆ ಸಾಧನೆ ಅಲ್ಲ.
ಹಾ ಹ್ಯಾಟ್ರಿಕ್. ಹ್ಮ್
ಅದು ಜನಗಳ ಒಂದು ಅವರ ಬಗ್ಗೆ ಇರೋ ನಂಬಿಕೆ, ಆ ಜನಗಳ ಪ್ರೋತ್ಸಾಹದಿಂದನೇ ಮೋದಿಯವರು ಇವತ್ತು ಇನ್ನೂರ ನಲ್ವತ್ತು ಸೀಟ್ ಗೆದ್ದಿರೋದು.
ಹ್ಮ್ ಹ್ಮ್ ಹ್ಮ್
ಅವರು ಸ್ವಂತ ಒಂದು ಬಲದಿಂದ ಸರ್ಕಾರ ಮಾಡಬೇಕಾಗಿದ್ದು ಅನ್ನೋದು ಸಾರ್ವಜ ನಮ್ಮೆಲ್ಲರ ಒಂದು ಅಪೇಕ್ಷೆ ಆಗಿತ್ತು.
ಹ್ಮ್ ಹ್ಮ್
ಅಂದರೆ ಏನೋ ಸನ್ನಿವೇಶಗಳ ಒಂದು ಶಕ್ತಿಗಳು ಒಂದು ಒಂದು ವಿರುದ್ಧವಾಗಿ ಒಂದೆಲ್ಲ ಆರ ಹೋಗಾಗಿರೋದ್ರಿಂದ ಅವ್ರಿಗೆ ಇನ್ನೂರ ನಲ್ವತ್ತು ಬಂದಿದೆ. ಅವ ಆದ್ರೂ ನಮ್ಮ ಭಾರತದ ಭವಿಷ್ಯ ಉಜ್ವಲವಾಗಿರಬೇಕು ಅಂದರೆ ಮೋದಿ ಅಂತವರು ನಮ್ಮ ನಾಯಕತ್ವವನ್ನು ವಹಿಸ್ಕೊಂಡು ಇದು ಇರುವುದು ನಮಗೆ ನಿಜವಾಗ್ಲೂ ನಮ್ಮ ಒಂದು ಪುಣ್ಯ ಅಂತಲೇ ಹೇಳ್ಕೋಬೇಕು.
ಹ್ಮ್
ಯಾರಿಗೇ ಆಗಲಿ ಈಗ ಅವರು ಹಿಂದೆ ಮಾಡಿರೋ ಸಾಧನೆಗಳು, ನಮ್ಮ ಐವತ್ತು ವರ್ಷ ಬೇರೆಯವರ ಆಳ್ವಿಕೆಯಲ್ಲಿ ಜನಗಳು ಶೌಚಾಲಯ ಹಳ್ಳಿಲಿ ಹೊರಗಡೆ ಹೋಗ್ಬೇಕು ಅಂತ ಅಂದರೆ ಚಂಬಿಡ್ಕೊಂಡು ರಾತ್ರಿ ಹೊತ್ತಲ್ಲಿ ಹೋಗ್ಬೇಕಾಗಿತ್ತು.
ಹೌದು ಹೌದು.
ಅಂಥದ್ರಲ್ಲಿ ಒಬ್ಬ ಮನುಷ್ಯ ಪ್ರಧಾನಮಂತ್ರಿ ಯೋಚನೆ ಮಾಡಿ ಒಬ್ಬರಿಗೆ ಶೌಚಾಲಯ ಮಾಡಿಕೊಡ್ಬೇಕು ಅನ್ನೋ ಒಂದು ಯೋಚನೆ ಮಾಡಿ ಜನಗಳಿಗೆಲ್ಲ ಶೌಚಾಲಯ ಕೊಟ್ಟು, ಮನೆ ಮನೆಗಳಿಗೆ ನಲ್ಲಿ ನೀರು ಅಂತ, ಮನೆಗಳಿಗೆ ನಲ್ಲಿ ನೀರು, ಸ್ವಚ್ಛ ಭಾರತ ಅಂತ ಮಾಡಿ ರೀ.
ಸ್ವಚ್ಛ ಭಾರತ್ ಅಂತೆಲ್ಲ ಮಾಡಿ,
ಯಾರು ಯೋಚನೆ ಮಾಡಿದ್ರು ರೀ ಇವತ್ತು ದುಡ್ಡು ಜೋಬಲ್ಲಿ ನೀವು ಒಂದು ಸಾವಿರ ರೂಪಾಯಿ ಇಟ್ಕೊಳ್ದೇನೆ ಬರೀ ಫೋನ್ನಲ್ಲಿ ಒಬ್ಬರಿಂದ ಇನ್ನೊಬ್ರಿಗೆ ಯಾ ಯಾರೋ ಒಬ್ರು ನಮ್ಮ ಹಣಕಾಸಿನ ಮಂತ್ರಿ ಹೇಳ್ತಾ ಇದ್ರು, ನಮ್ಮ ಹಳ್ಳಿ ಹೆಂಗಸರು ಸೊಪ್ಪು ಮಾರೋರಿಗೆ ಹತ್ತು ರೂಪಾಯಿ ಮಾರಕ್ಕೆ ಅವ್ರಿಗೊಂದು ಜ್ಞಾನ ಇದೆಯಾ ಅಂತ ಅಂದ್ಬಿಟ್ಟು.
ಟೆಕ್ನಾಲಜಿ.
ಮೋದಿ ಅವ್ರಿಗೆ ನಮ್ಮ ಭಾರತದ ಬಡವರ ಬಗ್ಗೆನೇ ಆಗಲಿ, ಭಾರತದ ಜನಗಳ ಬಗ್ಗೆ ಆಗಲಿ ನಂಬಿಕೆ ಇತ್ತು. ಅವ್ರಿಗೆ ಗೊತ್ತಿತ್ತು ಭಾರತದ ಜನ ಬುದ್ಧಿವಂತರು, ಭಾರತದ ಬಡವರು ಬುದ್ಧಿವಂತರು, ಹೊಸ ಏನು ನಮ್ಮ ಟೆಕ್ನಾಲಜಿ ಇದೆ, ಟೆಕ್ನಾಲಜಿನ ಚೆನ್ನಾಗಿ ಅವರು ಕಲಿತಾರೆ, ಉಪಯೋಗಿಸ್ಕೋತಾರೆ. ನೋಡಿ ಇವತ್ತು ಇಡೀ ಜಗತ್ತಿನಲ್ಲಿ ಏನು ಯು ಪಿ ಐ ಟ್ರಾನ್ಸಾಕ್ಷನ್ ಆಗ್ತಾ ಇದೆ, ಅದರ ಹೆಚ್ಚು ಕಮ್ಮಿ ಐವತ್ತೈದು ಭಾಗ, ಐವತ್ತೈದಕ್ಕಿಂತ ಜಾಸ್ತಿ ಭಾಗ ಬರೀ ಭಾರತದಲ್ಲಿ ಆಗ್ತಾ ಇದೆ. ಇದಕ್ಕೆಲ್ಲ ಯಾರ ಕಾರಣ?
ಮುಂದಿನ ಭವಿಷ್ಯದ ಒಂದು ಯೋಚನೆ ಇರೋಂಥ ಮೋದಿಯವರು ಇರೋದ್ರಿಂದನೇ ಇದೆಲ್ಲ ಆಗ್ತಾ ಇರೋದು ಸಾಧ್ಯ. ಆಮೇಲೆ ಈಗ ಬ ಎರಡು ಸಾವಿರದ ಹದಿನಾಲ್ಕರ ಹಿಂದೆ ಏನಾಗಿತ್ತು ಎಲ್ರಿಗೂ ಗೊತ್ತು. ಫೋನ್ ಬ್ಯಾಂಕಿಂಗ್ ಫೋನ್ ಬ್ಯಾಂಕಿಂಗ್ ಅಂತ ಅಂದ್ಬಿಟ್ಟು ದೊಡ್ಡವರೆಲ್ಲ ಫೋನ್ ಮಾಡಿ ಬ್ಯಾಂಕ್ಗಳಿಗೆ ಅವ್ರಿಗೆ ಬೇಕಾಗಿರೋರಿಗೆ ಸಾವಿರ ಸಾವಿರ ಕೋಟಿ. ನಮ್ಮ ಇವ್ರದೇ ವಿಜಯ್ ಮಲ್ಯ ಅವ್ರದ್ದು, ವಿಜಯ್ ಮಲ್ಯ ಅವರ ಕಿಂಗ್ ಫಿಶರ್ ಬರೀ ಆ ಒಂದು ಎಂಬ್ಲಮ್, ಆ ಒಂದು ಚಿಹ್ನೆಗೋಸ್ಕರನೇ ಒಂದು ಎರಡು ಸಾವಿರ ಕೋಟಿ ಸಾಲ ಕೊಟ್ಟಿದ್ರು.
ಹಾಂ ಹಾಂ
ಈ ಥರ ಒಂದು ಹೇಳ ಒಂಥರ ಸಾರ್ವಜನಿಕರ ಹಣ ದುರ್ಬಳಕೆ ಮಾಡಿಕೊಂಡು ಬ್ಯಾಂಕ್ಗಳು ಮತ್ತು ಭಾರತದ ಪರಿಸ್ಥಿತಿ ಅತ್ಯಂತ ಹೀನಾಯವಾಗಿತ್ತು. ಅವತ್ತು ನಮ್ಮ ಭಾರತನ ಹಿಂದುಳಿದ ಐದು ಹಣಕಾಸುಗಳ ರಾಷ್ಟ್ರದಲ್ಲಿ ಭಾರತ ಒಂದು, ಫ್ರಜೈಲ್ ಫೈವ್ ಅಲ್ಲಿ ಭಾರತ ಒಂದು ಅಂತ ಜನ ಗುರುತಿಸ್ತಾ ಇದ್ರು. ಅಂಥದ್ದು ಇವತ್ತು ಹನ್ನೊಂದನೇ ಸ್ಥಾನದಲ್ಲಿದ್ದ ಭಾರತ ಹಣಕಾಸಿನಲ್ಲಿ ಇವತ್ತು ಐದನೇ ಸ್ಥಾನಕ್ಕೆ ಬಂದು ಇನ್ನು ಕೇವಲ ಆರು ತಿಂಗಳಲ್ಲಿ ಅದು ನಾಲ್ಕನೇ ಸ್ಥಾನಕ್ಕೆ ಬರುತ್ತೆ. ಅವರ ಕನಸೇನು, ಭಾರತ ಎರಡನೇ ಸ್ಥಾನಕ್ಕೆ ಬರಬೇಕು ಅಂತ ಅಂದ್ಬಿಟ್ಟು. ಆದಷ್ಟು ಭಾರತದಲ್ಲಿ ಎಲ್ಲ ಜನಗಳಿಗೂ, ಯುವಕರುಗಳು, ಈಗ ನಮ್ಮ ಈಗ ಈ ಯುವಕರುಗಳಿಗೆ ಏನು ಹೇಳ್ತಾ ಇದ್ದಾರೆ, ಈಗ ನಮ್ಮಲ್ಲಿ ಮೂವತ್ತು ವರ್ಷ ಮೂವತ್ತು ವರ್ಷಕ್ಕಿಂತ ಕಮ್ಮಿ ಇರೋರು ತುಂಬ ಜನ ಇದೆ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆಲ್ಲ ಉದ್ಯೋಗಾವಕಾಶ ಬೇಕು ಅಂತಂದರೆ ನಮ್ಮ ಇನ್ಫ್ರಾಸ್ಟ್ರಕ್ಚರಲ್ಲಿ ಜನ ಇನ್ವೆಸ್ಟ್ ಮಾಡಬೇಕು, ಆರೋಗ್ಯದ ವಿದ್ ಆರೋಗ್ಯದ ಕಡೆ, ವಿದ್ಯಾಭ್ಯಾಸದ ಕಡೆ ಗಮನ ಕೊಡಬೇಕು.
ಕಡೆ ಗಮನ ಕೊಡಬೇಕು.
ಅದನ್ನು ಬಿಟ್ಟು ನಾವು ಯಾವುದೋ ಸಾರ್ವಜನಿಕರ ಹಣನ ಇವ್ರಿಗೆ ಒಂದು ನೂರು ರೂಪಾಯಿ, ಇವ್ರಿಗೊಂದು ನೂರು ರೂಪಾಯಿ, ಇವ್ರಿಗೊಂದು ಸಾವಿರ ರೂಪಾಯಿ, ಖಂಡಿತವಾಗಲೂ ನಮಗೆ ಯಾವುದೇ ಒಂದು ಬೇಜಾರಿಲ್ಲ. ಈ ರಾಜಕಾರಣಿಗಳು ಅವ್ರ ಮನೆ ಮಾರಿ ಬೇರೆಯವ್ರಿಗೆ ಎರಡು ಸಾವಿರ ಕೊಟ್ಟರೆ ತುಂಬ.